ಬಡವರು. ಕಂಪ್ಲೇಂಟ್ ಬಂದಿದೆ. ನಮ್ಮ
ಈಗ ಈ ಒಂದು ಗೋಷ್ಠಿಯನ್ನು ಕರೆದಿರೋ ಉದ್ದೇಶ, ನಮ್ಮ ಜಿಲ್ಲೆಯಲ್ಲಿ ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗ ಕೊಡಿಸುವಂತಹ ಅವಕಾಶವನ್ನು ಕಲ್ಪಿಸಲಿಕ್ಕೆ ನಾವೊಂದು ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳವನ್ನು ನಾವು ಏರ್ಪಡಿಸಿದ್ದೇವೆ. ಸೊ ಇದನ್ನು ದಿನಾಂಕ 13/9/2024, ಮುಂದಿನ ತಿಂಗಳು ಸೆಪ್ಟೆಂಬರ್ ಮಾಹೆಯ 13ನೇ ತಾರೀಕಿಗೆ ನಿಗದಿಪಡಿಸಿದ್ದೇವೆ. ಸೊ ಸ್ಥಳ ಬಂದು ಫಸ್ಟ್ ಗ್ರೇಡ್ ಕಾಲೇಜ್ ಅಥವಾ ಡಿಗ್ರಿ ಕಾಲೇಜ್ ದೇವನಹಳ್ಳಿಯ ಆವರಣದಲ್ಲಿ ನಾವು ಮಾಡಿದ್ದೇವೆ. ಅಲ್ಲಿ ಸಾಕಷ್ಟು ಸ್ಪೇಸ್ ಇದೆ ಮತ್ತು ಬರಲಿಕ್ಕೆ ಎಲ್ರಿಗೂ ಅನುಕೂಲ ಆಗ್ತದೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಡಿಗ್ರಿ ಕಾಲೇಜನ್ನು ಸೆಲೆಕ್ಟ್ ಮಾಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಕಾರ್ಯಕ್ರಮವನ್ನು ಲಾಂಚ್ ಮಾಡೋದು ಅಂದರೆ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅನ್ನೋಂಥದ್ದನ್ನು ನಾವು ಮೊನ್ನೆ ಆಗಸ್ಟ್ 15ನೇ ತಾರೀಕು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಇದನ್ನು ಪೋಸ್ಟರು ಮತ್ತು ಲೋಗೋವನ್ನು ಈಗ ಆಲ್ರೆಡಿ ಬಿಡುಗಡೆ ಮಾಡಿದ್ದೇವೆ. ಈಗಾಗಲೇ ನಾವು ಈ ಪೋರ್ಟಲ್ನಲ್ಲಿ ಅಂತ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ನಾವು ಓಪನ್ ಮಾಡಿದ್ದೇವೆ. ಈಗ ನನ್ನ QR code ಎಲ್ಲ ಇದೆ, ಮತ್ತೆ ನಾನು ತಮಗೆ ಇದನ್ನು ಕೊಡ್ತೇನೆ, ತಾವು ಕೂಡ ಎಲ್ಲ ಸ್ಕ್ಯಾನ್ ಮಾಡಿ ಕೂಡ ನೋಡ್ಬೋದು. ಸೊ ಅವ್ರಿಗೆ ಲಿಂಕ್ ಕೂಡ ಕೊಟ್ಟಿದ್ದೇವೆ, ಅವರು ಸಿಸ್ಟಮಲ್ಲಿ ಕೂಡ ಮಾಡ್ಬೋದು ಅಥವಾ ಮೊಬೈಲ್ನಲ್ಲಿ ಕೂಡ ಜಸ್ಟ್ ಇದನ್ನು ಒಂದು QR code ಇದೆ, ಇದನ್ನು ಸ್ಕ್ಯಾನ್ ಮಾಡಿದ್ರೆ ಅದರಲ್ಲಿ ಅಭ್ಯರ್ಥಿಗಳು, ಆಸಕ್ತ ಅಭ್ಯರ್ಥಿಗಳು, ಏನು ಉದ್ಯೋಗಾಕಾಂಕ್ಷಿಗಳು ಅಂತ ಏನು ಹೇಳ್ತೀವಿ ಅವ್ರುಗಳು, ಮತ್ತು ಉದ್ಯೋಗ ನೀಡುವಂಥವ್ರು ಎಂಪ್ಲಾಯರ್ಸ್ ಕೂಡ, ಸೊ ಅವರು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ನಾವು ಪ್ರಾವಿಷನ್ನ ಮಾಡಿದ್ದೇವೆ. ಸೊ ಅದ್ರ ಲಿಂಕ್ ಅದು ಸ್ಕ್ಯಾನ್ ಮಾಡಿದ ತಕ್ಷಣ ಎರಡೂ ಓಪನ್ ಆಗ್ತದೆ. ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದು. ನಾವು ಉದ್ಯೋಗ ಬೇಕು ಅಂತಂದರೆ ನಾವು ಅಭ್ಯರ್ಥಿಗಳಾದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಕೆಲವೊಂದು ಡೀಟೇಲ್ಸ್ನ ಕೇಳುತ್ತೆ. ತುಂಬ ಸಿಂಪಲ್ ಡೀಟೇಲ್ಸ್ನ ನಾವು ಕೇಳಿದ್ದೇವೆ. ಅವರ ಹೆಸರು, ಅವರ ವಿದ್ಯಾರ್ಹತೆ, ವಿಳಾಸ, ಹೀಗೆ ಅಂದರೆ ವಿದ್ಯಾರ್ಹತೆ ಮುಖ್ಯವಾಗಿ ಅಂದರೆ what type of job they are looking for, ಇಂಥದ್ದು ಕೆಲವೊಂದು ಮಾಹಿತಿಗಳನ್ನು ನಾವು ಕ್ಯಾಪ್ಚರ್ ಮಾಡ್ತೇವೆ. ಸೊ ಅದು ಕ್ಯಾಪ್ಚರ್ ಮಾಡಿದಾಗ ನಮಗೆ ಈ 13ನೇ ತಾರೀಕು ತನಕ ಬಂದಂಥದ್ದು ಎಷ್ಟು ಜನ ನೋಂದಣಿ ಮಾಡ್ಕೊತಾರೆ ಅದನ್ನು ನಾವು ಸೆಗ್ರಿಗೇಟ್ ಮಾಡಿದಾಗ ಯಾವ್ಯಾವ ಕ್ವಾಲಿಫಿಕೇಷನ್ ಅವರು ಬಂದಿದ್ದಾರೆ, ಎಷ್ಟು ಜನ ಇದ್ದಾರೆ, ಯಾವ ಟೈಪ್ ಉದ್ಯೋಗವನ್ನು ಅವರು ಬಯಸ್ತಾ ಇದ್ದಾರೆ, ಅವ್ರನ್ನ ಯಾವ್ಯಾವ ಕಂಪ್ನಿಯವ್ರಿಗೆ ನಾವು ಅಲ್ಲಿ ಉದ್ಯೋಗ ಮೇಳದಲ್ಲಿ ನಾವು ಟೈಅಪ್ ಮಾಡ್ಬೋದು, ಇಂಥದ್ದನ್ನು ಮಾಡ್ಕೊಳ್ಳಿಕ್ಕೆ ನಮಗೆ ಸಹಕಾರಿ ಆಗ್ತದೆ. ಹಾಗೆಯೇ ನಮ್ಮ ಜಿಲ್ಲೆಯಲ್ಲಿ ತಮಗೆ ಗೊತ್ತಿದೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಾಕಷ್ಟು ಕೈಗಾರಿಕೆಗಳಿದ್ದಾವೆ, ಕೈಗಾರಿಕಾ ಪ್ರದೇಶ ಇದೆ, ಸಾಕಷ್ಟು ಕೈಗಾರಿಕೆಗಳಿದ್ದಾವೆ. ನಾವೀಗಾಗಲೇ ಅಸೋಸಿಯೇಷನ್ ಮುಖಾಂತರ ಮತ್ತು JD industries ಮುಖಾಂತರ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಆಫೀಸರ್ ಮುಖಾಂತರ ನಾವು ನನ್ನ ಸಿಗ್ನೇಚರ್ನಲ್ಲಿ ಈಗಾಗಲೇ ಅವರಿಗೆ ಪತ್ರವನ್ನು ಬರೆದು ಪ್ರತಿಯೊಂದು ಕಂಪ್ನಿನವ್ರಿಗೂ ತಾವುಗಳು ನೋಂದಣಿ ಮಾಡ್ಕೊಳ್ಳಿ, ತಾವು ಆ ದಿನ ಹಾಜರಿದ್ದು ಅಲ್ಲಿ ಏನು ನಮ್ಮ ಉದ್ಯೋಗಾಕಾಂಕ್ಷಿಗಳು ಬರ್ತಾರೆ, ಅವರ ವಿದ್ಯಾರ್ಹತೆಗೆ ಅನುಗುಣವಾಗಿ ಮತ್ತು ಇವರ ರಿಕ್ವೈರ್ಮೆಂಟ್ಗೆ ಅನುಗುಣವಾಗಿ ನೀವು ಸೆಲೆಕ್ಷನ್ ಮಾಡಲಿಕ್ಕೆ ಪಾರ್ಟಿಸಿಪೇಟ್ ಮಾಡಿ ಅನ್ನುವಂಥದ್ದು ಈಗ ಆಲ್ರೆಡಿ ಪತ್ರ ವ್ಯವಹಾರ ನಡೆದಿದೆ. ಮತ್ತು ಅಸೋಸಿಯೇಷನ್ ಅವ್ರ ಜೊತೆಗೆ ಕೂಡ ನಾವು ಮೀಟಿಂಗ್ಗಳನ್ನ ಮಾಡ್ತೇವೆ. ಮತ್ತು ಎಲ್ಲ ಲೀಡಿಂಗ್ ಇಂಡಸ್ಟ್ರಿಯಲಿಸ್ಟ್ಗಳನ್ನ ನಾವು ಕರೆದು ಕೂಡ ನನ್ನ ಹಂತದಲ್ಲಿ ನಾನು, ಸಿಇಒ ಅವರು ಜಂಟಿಯಾಗಿ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತೆ ಸಭೆಯನ್ನು ಮಾಡಿ ನಾವು ಭಾಳ ಜನ ಸೇರ್ಕೊಳ್ಳಿಕ್ಕೆ ಅಂದರೆ.